Shiraguppi Lal Bahadur ಸಹಕಾರಿಯ ಮೂವತ್ತೈದನೇ ಸರ್ವಸಾಧಾರಣ ಸಭೆ. ಸದಸ್ಯರ ಸಹಕಾರದೊಂದಿಗೆ ಸಂಘದ ಕಾರ್ಯಕ್ಷೇತ್ರವನ್ನು ಪಕ್ಕದ ಜಿಲ್ಲೆಗಳಿಗೆ ವಿಸ್ತರಣೆ. ಭಮ್ಮಣ್ಣ ಚೌಗ್ಲೆ. ಸಹಕಾರಿಯ ಎಲ್ಲ ಸದಸ್ಯರ ಠೇವಣಿದಾರರ ಸಹಕಾರ ಮತ್ತು ಸಾಲಗಾರರು ಸರಿಯಾದ ವೇಳೆಗೆ ಸಾಲ ಮರುಪಾವತಿಸಿ ಸಹಕಾರಿಯ ಪ್ರಗತಿಗೆ ಸಾಥ್ ನೀಡುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ಎಪ್ಪತ್ತೈದು ಸಾವಿರದ ಆರುನೂರ ನಾಲ್ಕು ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದೆ. ಸಂಘದ ಕಾರ್ಯಕ್ಷೇತ್ರವನ್ನು ಬೆಳಗಾವಿ ಜಿಲ್ಲೆಯೊಂದಿಗೆ ವಿಜಯಪುರ, ಬಾಗಲಕೋಟ್, ಧಾರವಾಡ ಜಿಲ್ಲೆಗೆ ವಿಸ್ತರಿಸಲಾಗುವುದೆಂದು ಅಧ್ಯಕ್ಷ ಬೊಮ್ಮಣ್ಣ ಚೌಗ್ಲಾ ತಿಳಿಸಿದ್ದಾರೆ. ಅವರು ಮಂಗಳವಾರ ದಿನಾಂಕ ಇಪ್ಪತ್ನಾಲ್ಕರಂದು ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಅರಿಹಂತ ಶಾಲೆಯ ಸಭಾಭವನದಲ್ಲಿ ಶ್ರೀ ಜಿನ್ನಪ್ಪನ ಚೌಗ್ಲಿ ಲಾಲ್ ಬಹದ್ದೂರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಮೂವತ್ತೈದನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಸದಸ್ಯರ ಸಹಕಾರದಿಂದ ಈಗಾಗಲೇ ನಮ್ಮ ಸಹಕಾರಿಯು ಬೆಳಗಾವಿ ಜಿಲ್ಲೆಯಲ್ಲಿ ಶಿರಗುಪ್ಪಿ ಮುಖ್ಯ ಶಾಖೆಯೊಂದಿಗೆ ಒಟ್ಟು ಎಂಟು ಶಾಖೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಕಾರ್ಯಕ್ಷೇತ್ರವನ್ನು ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ವಿಸ್ತರಿಸಲು ನಿರ್ಧರಿಸಿ ಇನ್ನಷ್ಟು ಶಾಖೆಗಳನ್ನು ಪ್ರಾರಂಭಿಸಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ ಎಂದರು.
ರಿಕವರಿ ಆಗಿ ಈ ಲೋನ್ ರಿಕವರಿ ಮಾಡ್ಲಿಕ್ಕೂ ಲೋನ್ ತೆಗೆದುಕೊಂಡಂತ ಎಲ್ಲ ಲೋನ್ದಾರರು ಬಹಳಷ್ಟು ನಮ್ಗೆ ಸಕಾಲಕ್ಕೆ ಲೋನನ್ನು ತುಂಬಿ ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬಾ ಧನ್ಯವಾದಗಳನ್ನು ಹೇಳಬಯಸುತ್ತೇನೆ. ಅದೇ ತರ ಇದು ಇದ್ರ ಹೊರತುಪಡಿಸಿ ನಾವು ಬಹಳಷ್ಟು ಏನ ಯೋಜನೆಗಳು ಹಾಕೊಂಡಿವಿ, ಅದಕ್ಕೆಲ್ಲರೂ ನೀವು ಸದಸ್ಯರು ಸಾಥ್ ಕೊಡಬೇಕು. ಈಗ ಮೊದಲನೇ ಸ್ಟೆಪ್ ನಾವು ಮೆಂಬರಿಗೆ ಯಾರಾದರೂ ಇನ್ಶೂರೆನ್ಸ್ ತಗೋತಾ ಇದ್ದೀರಿ, ಅವ್ರಿಗೆ ನಾವು ನಮ್ಮ ಬ್ಯಾಂಕ್ದಾಗ ಬಹಳಷ್ಟು ಬ್ಯಾಂಕ್ದಾಗ ಈಗ ಇನ್ಶೂರೆನ್ಸ್ ಕೊಡ್ಲಿಕ್ಕತ್ತಾರ. ಅದೇ ತರ ನಮ್ಮ ಬ್ಯಾಂಕ್ದಾಗ ನಾವು ಇನ್ಶೂರೆನ್ಸ್ ಎಲ್ಲ ನಿಮ್ ಸೌಲಭ್ಯ ಮಾಡಿಕೊಡ್ಬೇಕಂತ ಇನ್ ಮುಂದೆ ಜನರಲ್ ಇನ್ಶೂರೆನ್ಸ್ ಚಾಲೂ ಮಾಡ್ತಾವೆ, health insurance, life insurance, accidental insurance, ಇವೆಲ್ಲ ಥರದ ಇನ್ಶೂರೆನ್ಸ್ ಕೊಡೋದ. ಮತ್ತೆ ಯಾವೇ ಇಂಥವು ಮೆಂಬರಿಗೆ ಎಷ್ಟು ನಾವು ಸಾಧ್ಯ ಆದಷ್ಟು ಸರ್ವಿಸ್ ಕೊಡೋದಷ್ಟು ವ್ಯವಸ್ಥೆ ಮಾಡ್ತೀವಿ. ಇದೇ ತರ ನೀವು ಎಲ್ಲರದು ಸಹಕಾರ ಇರಲಿ. ಒಂದು ಹೊಸದೊಂದು ಏನಾಗಿದ್ದಪ್ಪ ಅಂದ್ರೆ ಬ್ಯಾಂಕ್ ನಡೆಸೋದು ಬಹಳಷ್ಟು ಮುಷ್ಕಿಲ್ ಆಗ್ಬಿಟ್ಟಿದೆ. ಇವಾಗ ನಾಲ್ಕು ವರ್ಷದ ಹಿಂದ್ಗಡೆ ಏನಿತ್ತು, ಕಬ್ಬ ಕಳಿಸ್ತೀರಿ ಫ್ಯಾಕ್ಟ್ರಿಗೆ, ಫ್ಯಾಕ್ಟ್ರಿ ಬಿಲ್ ನೀವು ಹಕ್ಪತ್ರ ಬ್ಯಾಟ್ ಬರ್ದು ಕೊಡ್ತಿದ್ರಿ, ನಮ್ಮ ಫ್ಯಾ ನಮ್ಮ ಬಿಲ್ ಇದಕ್ಕೆ ಇದು ಬ್ಯಾಂಕಿಗೆ ಕಳ್ಸ್ರಿ. ಈಗ ಹಿಂಗಾಗಿಲ್ಲ. ಈಗ ನಾಲ್ಕು ವರ್ಷದಾಗ ಏನಾಗೈತಿ, ಯಾರ್ಯಾರು ಫ್ಯಾಕ್ಟ್ರಿ ಅದಾರ ಅವ್ರು ಒಂದು ಬ್ಯಾಂಕ್ ತೆಗೆದ. ಅದಕ್ಕ ಈ ಮಾಯೂರು ಬ್ಯಾಂಕ್ ತೆಗೆದಿಲ್ಲ ನೋಡಿ ಇಷ್ಟ. ನಾವು ಫ್ಯಾಕ್ಟ್ರಿ ತೆಗಿ ಶಂಬರ್ ಕೋಟಿದಾಗ ಯಾರು ಫ್ಯಾಕ್ಟ್ರಿ ತೆಗಿನು ನಾವು? ಪಾಸೆ ಕೋಟಿ ಡಿಪಾಸಿಟ್ ಮಾಡ್ರಿ, ನಾವು ಒಂದು ಫ್ಯಾಕ್ಟ್ರಿ ತೆಗಿನು. ಈಗ ನಾವು ನಾವಂತೂ ಸಕ್ಕರೆ ತಯಾರು ಮಾಡಕ್ ಸಾಧ್ಯ ಇಲ್ಲ. ಅದ್ ಅದಕ್ಕ ರೊಕ್ಕ ಬೇಕಲ್ಲ, ರೊಕ್ಕ ಇಲ್ಲದೆ ಏನ್ ನಡೆಯಂಗಿಲ್ಲ. ರೊಕ್ಕ ಇಲ್ಲ ಏನ್ ನಡೆಯಂಗಿಲ್ಲ. ರೊಕ್ಕ ಇದ್ರೇನೆ ಎಲ್ಲ ಐತಿ. ನಮ್ ಶಂಬರ್ ಕೋಟಿ ಏನ್ ಮಾಡಿ ಒಂದ್ ಫ್ಯಾಕ್ಟ್ರಿ ತೆಗಿಬೇಕಾದ್ರೆ ಐದ್ನೂರು ಕೋಟಿ ರೂಪಾಯಿ ಬೇಕು. ತಗೋಣ ತೆಗಿಯೋಣ, ಜಾಗ ಒಂದ್ ಎರಡು ಸೆಲೆಕ್ಷನ್ ಮಾಡೋಣ, ತೆಗಿಯೋಣ. ಈಗ ಇದೇ ತರ ನೀವು ಎಲ್ಲ ಮೆಂಬರ್ ನೀವು ಸಪೋರ್ಟ್ ಇದ್ರೆ ನಾವು ಫ್ಯಾಕ್ಟ್ರಿ ಒಂದ್ ಐತಿ ಏನ್ ಹರ್ಕತ್ತಿಲ್ಲ. ಆಯ್ತು, ಫ್ಯಾಕ್ಟ್ರಿ ಬಿದ್ದು ಐತೆ ಪ್ರಯತ್ನ ಮಾಡೋಣ. ಎಲ್ಲಾರು ಕೂಡ್ರಿ, ಎಲ್ಲ ಟೈಮ್ ಸಾಯ್ತಂದ್ರ ಅದೇನ್ ಹರ್ಕತ್ತಿಲ್ಲ. ಅದಕ್ಕಿಂತ ಮುಂಚೆ ನೀವು ಒಂದ್ ಕೆಲಸ ಮಾಡ್ರಿ, ನೀವು ಎಲ್ಲಿ ಯಾವ ಫ್ಯಾಕ್ಟ್ರಿ ಕಬ್ಬು ಹೋತು ಅಥಾರಿಟಿ ಅಂತ ನಮಗೆ ಬರ್ದು ಕೊಡ್ರಿ. ಜಬ್ರೀಲ್ ಅವ್ರಿಗೆ ಹೇಳ್ರು ನಮ್ಮ ವ್ಯವಹಾರ ಇದು, ಅಲ್ಲೇ ನಮ್ಮ ಬಿಲ್ ಕಳಿಸ್ಬೇಕು. ಒಂದ್ ವೇಳೆ ಅವ್ರ ಫ್ಯಾಕ್ಟ್ರಿ ಅವ್ರ ಬಿಲ್ ಕಳಿಸ್ಬೋದಂದ್ರೆ ಇಲ್ಲಿ ನಮ್ಮ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ರಿ. ನಾವು R T S I N E F T without ಶುಲ್ಕದಾಗ ನಾವು ಸರ್ವಿಸ್ ಕೊಡ್ತಾವ ನಿಮ್ಗೆ. ನಿಮ್ಗೆ ಎಷ್ಟು ಬೇಕಾದ ಅಮೌಂಟ್ ಇದ್ರೆ ನಾವು ಕ್ಯಾಶ್ ಕೊಡ್ತಾವು, ಇದ ಸರ್ವಿಸ್ ಭರ್ಪೂರ್ ಕೊಡ್ತಾವ. ಉಳಿದ ಬ್ಯಾಂಕ್ದವ್ರ ಕಡೆ ಇಪ್ಪತ್ತು ಸಾವಿರ ತಗೋ, ಮೂವತ್ತು ಸಾವಿರ ತಗೋ, ಐವತ್ತು ಸಾವಿರ ತಗೋ ಹಿಂಗ ಅನ್ನಂಗಿಲ್ಲ. ಒಂದು ತೊಂಬತ್ತು ತನಕ ನಾವು ಕ್ಯಾಶ್ ಕೊಡ್ತಾವ ನಿಮ್ಗೆ. ಕಬ್ಬಿನ ಬಿಲ್ ಮ್ಯಾಕ್ಸಿಮಮ್ ಎಲ್ಲರೂ ನಮ್ಮಲ್ಲೇ ತರ್ಸ್ರಿ ಅಂತ ಕೇಳ್ಕೊತಾ, ಉಳಿದ ವ್ಯವಹಾರ ಬಿ ನಮ್ಮ ಕಡೆ ಎಲ್ಲರೂ ಮಾಡಬೇಕು ಅಂತ ಕೇಳ್ಕೊತಾ, ಇದೇ ತರ ಎಲ್ಲರೂ ನಮ್ಗೆ ಸಹಕಾರ ಕೊಡ್ರಿ ಬಂದು ಕೇಳ್ಕೊತಾ ಇಲ್ಲಿ ನನ್ನ ಭಾಷಣ ಮಾಡ್ತೀನಿ.
ಮುಖ್ಯ ಕಾರ್ಯನಿರ್ವಾಹಕ ವಿದ್ಯಾಸಾಗರ್ ಚೌಗ್ಲೆ ಸಂಘದ ವರದಿ ವಾಚನ ಮಾಡುತ್ತಾ, ಸಂಘದಲ್ಲಿ ಒಟ್ಟು ಮೂರು ಸಾವಿರದ ಎಪ್ಪತ್ತೇಳು ಸದಸ್ಯರಿದ್ದು ಇಪ್ಪತ್ತು ಲಕ್ಷ ನಲವತ್ತೊಂಬತ್ತು ಸಾವಿರ ಷೇರು ಬಂಡವಾಳ ಹೊಂದಿದೆ. ಇನ್ನು ಒಂದು ನೂರ ನಾಲ್ಕು ಕೋಟಿ ಐವತ್ತಾರು ಲಕ್ಷ ಇಪ್ಪತ್ತೆಂಟು ಸಾವಿರದ ಮೂರುನೂರ ನಲವತ್ತೊಂಬತ್ತು ರೂಪಾಯಿ ಠೇವಣಿ ಸಂಗ್ರಹಿಸಿದ್ದು, ಐವತ್ಮೂರು ಕೋಟಿ ಎಂಬತ್ನಾಲ್ಕು ಲಕ್ಷ ನಲವತ್ತಾರು ಸಾವಿರದ ಏಳ್ನೂರ ಐವತ್ಮೂರು ರೂಪಾಯಿ ಸಾಲ ವಿತರಿಸಲಾಗಿದೆ. ಸದಸ್ಯರಿಗೆ ಶೇಕಡಾ ಇಪ್ಪತ್ತೈದರಷ್ಟು ಲಾಭಾಂಶ ವಿತರಿಸಲಾಗುವುದು ಎಂದರು.
ಸದಸ್ಯತ್ವ ವರ್ಷದ ಆರಂಭದಲ್ಲಿ ಎರಡು ಸಾವಿರದ ಏಳ್ನೂರ ಇಪ್ಪತ್ತೇಳು ಜನ ಸದಸ್ಯರಿದ್ದು, ವರದಿ ವರದಿಯ ವರ್ಷದಲ್ಲಿ ಮೂರು ಮೂರುನೂರ ಐವತ್ತೊಂದು ಜನ ಸೇರ್ಪಡೆಯಾಗಿ ಎಂಟು ಜನ ಕಡಿಮೆಯಾಗಿ ವರ್ಷದ ಕೊನೆಗೆ ಮೂರು ಸಾವಿರದ ಎಪ್ಪತ್ತೇಳು ಜನ ಸದಸ್ಯರು ಇರುತ್ತಾರೆ. ಷೇರು ಬಂಡವಾಳ ಮತ್ತು ದುಡಿಯುವ ಬಂಡವಾಳ. ಷೇರು ಬಂಡವಾಳ ವರ್ಷದ ವರ್ಷ ಆರಂಭದಲ್ಲಿ ಹನ್ನೊಂದು ಲಕ್ಷ ತೊಂಬತ್ತೊಂದು ಸಾವಿರದ ಎರಡುನೂರರಷ್ಟು ಇತ್ತು. ವರದಿಯ ವರ್ಷದಲ್ಲಿ ಎಂಟು ಲಕ್ಷ ಎಪ್ಪತ್ತೊಂದು ಸಾವಿರದ ಒಂಬತ್ನೂರು ಜಮಾ ಆಗಿದ್ದು, ರೂಪಾಯಿ ಹದಿನಾಲ್ಕು ಸಾವಿರದ ಒನ್ನೂರು ಒನ್ನೂರು ರಷ್ಟು ಕಡಿಮೆಯಾಗಿ ವರ್ಷದ ಕೊನೆಗೆ ಷೇರು ಬಂಡವಾಳ ಇಪ್ಪತ್ತು ಲಕ್ಷ ನಲವತ್ತೊಂಬತ್ತು ಸಾವಿರರಷ್ಟು ಇರುತ್ತದೆ. ದುಡಿಯುವ ಬಂಡವಾಳದಲ್ಲಿ ವರದಿ ವರ್ಷದಲ್ಲಿ ರೂಪಾಯಿ ಇಪ್ಪತ್ತ್ಮೂರು ಲಕ್ಷ ಇಪ್ಪತ್ತ್ಮೂರು ಕೋಟಿ ನಲವತ್ತೆಂಟು ಲಕ್ಷ ಐದು ಸಾವಿರದ ಒಂದೂರ ಮೂರರಷ್ಟು ಹೆಚ್ಚಳವಾಗಿ ವರ್ಷದ ಕೊನೆಗೆ ದುಡಿಯುವ ಬಂಡವಾಳ ರೂಪಾಯಿ ಒಂದೂರ ಹದಿನೇಳು ಕೋಟಿ ತೊಂಬತ್ಮೂರು ಲಕ್ಷ ಹತ್ತು ನಲವತ್ತೊಂಬತ್ತು ಸಾವಿರದ ಮೂರುನೂರ ಮೂವತ್ತ್ನಾಲ್ಕು ಇರುತ್ತದೆ. ನಿಧಿಗಳು ವರದಿಯ ವರ್ಷದಲ್ಲಿ ನಿಧಿಯಲ್ಲಿ ರೂಪಾಯಿ ಎರಡು ಕೋಟಿ ಹತ್ತೊಂಬತ್ತು ಲಕ್ಷ ಹದಿನೈದು ಸಾವಿರದ ನಾಲ್ಕುನೂರ ಇಪ್ಪತ್ತರಷ್ಟು ಹೆಚ್ಚ ಹೆಚ್ಚಳವಾಗಿ ವರ್ಷದ ಕೊನೆಗೆ ಕಾಯ್ದಿಟ್ಟ ನಿಧಿ ಒಂದು ಕೋಟಿ ತೊಂಬತ್ಮೂರು ಲಕ್ಷ ಮೂರು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಹಾಗೂ ಇತರ ನಿಧಿಗಳು ಒಂಬತ್ತು ಕೋಟಿ ಅರವತ್ತೆರಡು ಲಕ್ಷ ತೊಂಬತ್ತೆರಡು ಸಾವಿರದ ಐನೂರ ಮೂವತ್ತು ರಷ್ಟು ಇತ್ತು. ಹೀಗೆ ಒಟ್ಟು ರೂಪಾಯಿ ಹನ್ನೊಂದು ಕೋಟಿ ಐವತ್ತೈದು ಲಕ್ಷ ತೊಂಬತ್ತಾರು ಸಾವಿರದ ಮೂರುನೂರ ಎಪ್ಪತ್ತೊಂಬತ್ತರಷ್ಟು ಇರುತ್ತದೆ.
ಠೇವುಗಳು ವರ್ಷಾರಂಭಕ್ಕೆ ಠೇವುಗಳ ಮೊತ್ತ ರೂಪಾಯಿ ಎಂಬತ್ಮೂರು ಕೋಟಿ ಅರವತ್ತೊಂದು ಲಕ್ಷ ಎಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತೈದರಷ್ಟಿದ್ದು, ವರ್ಷ ವರದಿಯ ವರ್ಷದಲ್ಲಿ ರೂಪಾಯಿ ಇಪ್ಪತ್ತು ಕೋಟಿ ತೊಂಬತ್ನಾಲ್ಕು ಲಕ್ಷ ಐವತ್ತೈದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಷ್ಟು ಹೆಚ್ಚಳವಾಗಿ ವರ್ಷಾಂತ್ಯಕ್ಕೆ ರೂಪಾಯಿ ರೂಪಾಯಿ ಒಂದೂರು ಒಂದೂರ ನಾಲ್ಕು ಕೋಟಿ ಐವತ್ತಾರು ಲಕ್ಷ ಇಪ್ಪತ್ತೆಂಟು ಸಾವಿರದ ಮೂರುನೂರ ನಲವತ್ತೊಂಬತ್ತು ಜಮಾ ಇರುತ್ತದೆ. ಪ್ರತಿ ವರ್ಷ ಠೇವುಗಳಲ್ಲಿ ಹೆಚ್ಚಳವಾಗುತ್ತಿದ್ದು, ಠೇವುದಾರರು ಸಹಕಾರಿಯ ಮೇಲೆ ಇಟ್ಟಿರುವ ವಿಶ್ವಾಸದ ದ್ಯೋತಕವಾಗಿ ಏಳು ಕೋಟಿ ನಲವತ್ನಾಲ್ಕು ಲಕ್ಷ ತೊಂಬತ್ನಾಲ್ಕು ಸಾವಿರದ ಒಂದೂರ ಎಂಬತ್ತೆಂಟು ಉಳಿತಾಯ ಮತ್ತು ಚಾಲ್ತಿ ಖಾತೆಗಳಲ್ಲಿ ರೂಪಾಯಿ ಏಳು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ನಲವತ್ತು ಸಾವಿರದ ಒಂಬತ್ತು ನಲವತ್ತೊಂದು, ಹೀಗೆ ಒಟ್ಟು ಅರವತ್ತೈದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮೂವತ್ತೈದು ಸಾವಿರದ ಒಂದೂರ ನಲವತ್ತರಷ್ಟು ಶುಲ್ಕ ಜಮಾ ಇರುತ್ತದೆ. ಶಾಖೆಗಳು ಸಹಕಾರಿಯು ಮುಖ್ಯ ಕಚೇರಿ ಹಾಗೂ ಎಂಟು ಶಾಖೆಗಳನ್ನು ಒಳಗೊಂಡು ಕಾರ್ಯನಿರ್ವಹಿಸುತ್ತಿದ್ದು, ವರ್ಷಾಂತ್ಯಕ್ಕೆ ಅವುಗಳಿಗೆ ಸಾಂಪತ್ತಿಕ ಸ್ಥಿತಿ ಈ ಕೆಳಗಿನಂತೆ ಇರುತ್ತದೆ. ಶಾಖೆ ಶಿರಗುಪ್ಪಿ ಶಾಖೆ ಠೇವು ಐವತ್ನಾಲ್ಕು ಕೋಟಿ ಅರವತ್ತಾರು ಲಕ್ಷ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೇಳು, ಸಾಲ ನೀಡಿದ್ದು ಇಪ್ಪತ್ತೆಂಟು ಕೋಟಿ ಎಂಟು ಲಕ್ಷ ಇಪ್ಪತ್ತೆಂಟು ಸಾವಿರದ ಅರವತ್ತೊಂಬತ್ತು ರೂಪಾಯಿ. ಮೋಳೆ ಶಾಖೆ ಠೇವು ಒಂಬತ್ತು ಕೋಟಿ ಮೂವತ್ತೆರಡು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಆರುನೂರ ಮೂವತ್ತಾರು, ಸಾಲ ನೀಡಿದ್ದು ಮೂರು ಕೋಟಿ ಹದಿನೇಳು ಲಕ್ಷ ಎಪ್ಪತ್ತು ಸಾವಿರದ ಆರುನೂರ ಐವತ್ತೆಂಟು. ಅಥಣಿ ಶಾಖೆ ಠೇವು ಜಮಾ ಹನ್ನೊಂದು ಕೋಟಿ ಐವತ್ಮೂರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಅರವತ್ತ್ಮೂರು, ಸಾಲ ನೀಡಿದ್ದು ಒಂಬತ್ತು ಕೋಟಿ ಇಪ್ಪತ್ತಾರು ಲಕ್ಷ ಹದಿನೇಳು ಸಾವಿರದ ಆರುನೂರ ಹನ್ನೆರಡು ರೂಪಾಯಿ. ಹೊಸ ಇಂಗ್ಲಿಷ್ ಶಾಖೆ ಠೇವು ಎಂಟು ಕೋಟಿ ಎಂಟು ಲಕ್ಷ ಅರವತ್ತೊಂದು ಸಾವಿರದ ಅರವತ್ತೊಂಬತ್ತು, ಸಾಲ ನೀಡಿದ್ದು ನಾಲ್ಕು ಕೋಟಿ ಅರವತ್ತೆರಡು ಲಕ್ಷ ತೊಂಬತ್ತೆರಡು ಸಾವಿರದ ಮೂರುನೂರ ಮೂವತ್ತ್ನಾಲ್ಕು ರೂಪಾಯಿ. ಐನಾಪುರ ಶಾಖೆ ಠೇವು ಆರು ಕೋಟಿ ಐವತ್ತಾರು ಲಕ್ಷ ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ಮೂರು, ಸಾಲ ನೀಡಿದ್ದು ಎರಡು ಕೋಟಿ ನಲವತ್ತಾರು ಲಕ್ಷ ಅರವತ್ತಾರು ಸಾವಿರದ ಐನೂರ ಹದಿನೈದು ರೂಪಾಯಿ. ಶೇಡಬಾಳ ಶಾಖೆ ಠೇವು ಒಂಬತ್ತು ಕೋಟಿ ಅರವತ್ತಾರು ಲಕ್ಷ ಐವತ್ತಾರು ಸಾವಿರದ ಎಂಟುನೂರ ಅರವತ್ತೇಳು, ಸಾಲ ನೀಡಿದ್ದು ನಾಲ್ಕು ಕೋಟಿ ಹದಿಮೂರು ಲಕ್ಷ ಎಂಬತ್ತೈದು ಸಾವಿರದ ಎಂಬತ್ತೆರಡು ರೂಪಾಯಿ. ಚಿಂಚಲಿ ಶಾಖೆ ಠೇವು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಆರು ಸಾವಿರದ ಎಂಟುನೂರ ಐವತ್ತೆಂಟು ರೂಪಾಯಿ, ಸಾಲ ನೀಡಿದ್ದು ಒಂದು ಕೋಟಿ ಅರವತ್ತು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಒಂದೂರ ಇಪ್ಪತ್ತೊಂಬತ್ತು ರೂಪಾಯಿ. ಉಗಾರ್ ಖುರ್ದ್ ಶಾಖೆ ಠೇವು ಎರಡು ಕೋಟಿ ಎಂಬತ್ತೆರಡು ಎಂಬತ್ತೆರಡು ಲಕ್ಷ ಅರವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೈದು, ಸಾಲ ನೀಡಿದ್ದು ನಲವತ್ತೆಂಟು ಲಕ್ಷ ಅರವತ್ತ್ಮೂರು ಸಾವಿರದ ಮೂರುನೂರ ಐವತ್ನಾಲ್ಕು ರೂಪಾಯಿ. ಹೀಗೆ ಒಟ್ಟು ಸಹಕಾರಿಯ ಠೇವು ಒಂದೂರ ನಾಲ್ಕು ಕೋಟಿ ಐವತ್ತಾರು ಲಕ್ಷ ಇಪ್ಪತ್ತೆಂಟು ಸಾವಿರದ ಮೂರುನೂರ ನಲವತ್ತೊಂಬತ್ತು, ಸಾಲ ನೀಡಿದ್ದು ಐವತ್ಮೂರು ಕೋಟಿ ಎಂಬತ್ನಾಲ್ಕು ಲಕ್ಷ ನಲವತ್ತಾರು ಸಾವಿರದ ಏಳ್ನೂರ ಐವತ್ಮೂರು ರೂಪಾಯಿ. ಲಾಭ ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಹಕಾರಿಗೆ ಒಟ್ಟು ಒಂದು ಕೋಟಿ ಅರವತ್ತು ಲಕ್ಷ ಎಪ್ಪತ್ತೈದು ಸಾವಿರದ ಆರುನೂರ ನಾಲ್ ಆರುನೂರ ನಾಲ್ಕು ರೂಪಾಯಿಯಷ್ಟು ನಿವ್ವಳ ಲಾಭವಾಗಿದ್ದು, ಸದರ ಲಾಭವನ್ನು ಸಹಕಾರಿಯ ಉಪನಿಯಮಗಳ ಪ್ರಕಾರ ಹಂಚಿರುತ್ತೇವೆ. ಆಡಳಿತ ವರದಿ ವರ್ಷದಲ್ಲಿ ಒಂದು ಸರ್ವಸಾಧಾರಣ ಸಭೆ ಹಾಗೂ ಹದಿನೈದು ಆಡಳಿತ ಮಂಡಳಿ ಸಭೆಗಳು ನಡೆದಿರುತ್ತವೆ ಹಾಗೂ ಎಲ್ಲ ಶಾಖೆಗಳ ಶಾಖೆಗಳ ಸಲಹಾ ಸಮಿತಿ ಸದಸ್ಯರು ಸಭೆಗಳನ್ನು ಜರುಗಿಸಿ ಸಂಸ್ಥೆಯ ದೈನಂದಿನ ಕಾರ್ಯಗಳಲ್ಲಿ ಭಾಗವಹಿಸಿ ಸಂಸ್ಥೆಯ ಪ್ರಗತಿಗಾಗಿ ಸಹಕರಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅಪಘಾತ ವಿಮೆಯ ಸೌಲಭ್ಯ ಸಹಕಾರಿಯ ಸದಸ್ಯರ ಹಿತದೃಷ್ಟಿಯಿಂದ ಅಪಘಾತ ವಿಮೆಯ ಸೌಲಭ್ಯವನ್ನು
ಸಭೆಯನ್ನು ದೀಪ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು.
ನಂತರ ಅಗಲಿದ ಗಣ್ಯರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಶಿಕ್ಷಕ ಶ್ರೀಮಂತ್ ಕಾಟ್ಕರ್ ಸ್ವಾಗತ ಗೀತೆ ಹಾಡಿದರು.
ಪ್ರೀತಿ ಸ್ವಾಗತ ಎಂದೆಂದು ನೆನಪಿರಲಿ ಈ ಸುದಿನ, ಸಂತೋಷದ ಈ ಶುಭ ಮಿಲನ. ಓಹೋ, ಎಂದೆಂದು ನೆನಪಿರಲಿ ಈ ಸುದಿನ, ಸಂತೋಷದ ಈ ಶುಭ ಮಿಲನ. ಸ್ನೇಹಿತರೇ, ನಿಮಗೆ ಸ್ವಾಗತ.
ಅದಾದ ನಂತರ ಆಗಮಿಸಿದ್ದ ಎಲ್ಲ ಗಣ್ಯರನ್ನು ಮಾಲಾರ್ಪಣೆ ಮಾಡಿ ಸ್ವಾಗತಿಸಲಾಯಿತು. ಭಮ್ಮಣ್ಣ ಚೌಗ್ಲೆಯವರನ್ನು ಗ್ರಾಮದ ಅನೇಕರು ಸನ್ಮಾನಿಸಿ ಗೌರವಿಸಿದರು. ಜೊತೆಗೆ ಮುಖ್ಯ ಕಾರ್ಯನಿರ್ವಾಹಕರಾಗಿ ಪದೋನ್ನತಿ ಪಡೆದ ವಿದ್ಯಾಸಾಗರ್ ಚೌಗ್ಲೆಯವರನ್ನು ಮತ್ತು ಗುರಿ ಸಾಧಿಸಿದ ಶಾಖೆಗಳ ಸಲಹಾ ಸಮಿತಿಯವರನ್ನು ಸನ್ಮಾನಿಸಲಾಯಿತು. ಈ ಸಮಯದಲ್ಲಿ ಸಹಕಾರಿಯ ಉಪಾಧ್ಯಕ್ಷೆ ಶಾಲನಾ ಪಾಟೀಲ್, ಸಿವಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕ ಮಹಾವೀರ್ ಕಾತ್ರಾಳೆ, ಅರಿಹಂತ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಅನಿಲ್ ಚೌಗ್ಲೆ, ಮೋಳೆಯ ಜಿನ್ನಪ್ಪ ಬೋರ್ಗಾಮಿ, ಅಥಣಿಯ ರಾಜೇಂದ್ರ ಸಿದ್ಧಾಂತಿ, ಇಂಗ್ಳಿಯ ಮಹಾವೀರ್ ತೇರ್ದಾಳೆ, ಐನಾಪುರದ ಅಪ್ಪುಗೌಡ ಪಾಟೀಲ್, ಶೇಡ್ಬಾಳದ ಅನಿಲ್ ಕುರ್ಚಿ, ಭರತ್ ನಾಂದ್ರಿ, ಉಗಾರ್ಕುರ್ದದ ಜಿತೇಂದ್ರ ಸಾಂಗ್ಲೆ, ಕಾಗವಾಡದ ಅಜಿತ್ ಮಗ್ದುಮ್, ಚಿಂಚ್ಲಿಯ ಪ್ರಭಾಕರ್ ದಂಡಾಪುರಿ, ಸಹಕಾರಿಯ ನಿರ್ದೇಶಕರಾದ ಬಾಹುಸಾಬ್ ಕುರುಂದವಾಡಿ, ತಾತ್ಯಾಸಾಬ್ ಚೌಗ್ಲಿ, ಸುರೇಶ್ ಚೌಗ್ಲಿ, ಮಹಾವೀರ್ ಅಕ್ಕಿವಾಟಿ, ಶ್ರೀಮತಿ ವೀಣಾ ಕಾತ್ರಾಳಿ, ನೇಮಣ್ಣ ತೇರ್ದಾಳೆ, ಅಪ್ಪಾಸಾಬ್ ಶಿರಗುಪ್ಪೆ, ಶಂಕರ್ ಸವದಿ, ಬಾಹುಬಲಿ ಭೋಲೆ, ಅಣ್ಣಾಸಾಬ್ ಚಂದೂರಿ, ಯಲ್ಲಪ್ಪ ಕಾಂಬ್ಳೆ, ಮಹಾದೇವಿ ಪಾಟೀಲ್ ಸೇರಿದಂತೆ ಎಲ್ಲ ಶಾಖೆಗಳ ಸಲಹಾ ಸಮಿತಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಸುರೇಶ್ ಚೌಗ್ಲೆ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು.
ಸಭೆಗೆ ಆಗಮಿಸಿರುವಂತಹ ಬ್ರಾಂಚ್ಗಳ ಶಾಖೆಗಳ ಅತ್ಯಂತ ಉತ್ಸ್ಫೂರ್ತ ಸಲಹಾ ಸಮಿತಿಯ ಸದಸ್ಯರಿಗೂ ಕೂಡ ನಾನು ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ಪ್ರಕಾರ ನಮ್ಮ ಸಂಸ್ಥೆಯ ನಿಜವಾದ ಜೀವಾಳವಾದಂತಹ ಎಲ್ಲ ಸದಸ್ಯರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ನನ್ನ ಪತ್ರಕರ್ತ ಮಿತ್ರರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಇನ್ನೊಬ್ಬ ವ್ಯಕ್ತಿ ನಿಂತು ಹೋದ್ರು, ನಮ್ಮ ಗೆಳೆಯ, ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಅವರನ್ನು ಕೂಡ, ಇವತ್ತಿನ ಅತಿಥಿಗಳಾದ ಅನಿಲ್ ಚೌಗ್ಲಿ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಒಳ್ಳೆ ಬೀಜ ಹಾಕಿ ಕೊಟ್ರಲ್ಲ, ಹೆಂಗೆ ನಡೆಯೋದು, ಅವ್ರು ಸ್ಥಾಪನಾ ಅಷ್ಟೇ ಮಾಡಲಿಲ್ಲ, ಅದನ್ನ ಹೆಂಗೆ ನಡೆಸೋದು ಅನ್ನೋದನ್ನ ಹೇಳಿನೂ ಕೊಟ್ರು. ಅದ ಆಧಾರದ ಮ್ಯಾಗ ಈಗ ಚಾಕುರಿ ಹೆಂಗಿದೆ ಅಂದ್ರೆ ರೈಲ್ವೆ ಲೈನ್ ಎರಡು ಹಾಕಿದಾರ ಅವ್ರು. ರೈಲ್ವೆ ಈ ಕಡೆ ಹೋದ್ರು ಈ ಕಡೆ ಹೋದ್ರು ಬೀಳ್ತಿದ್ದೇವೆ, ಅದಕ್ಕೆ ಹಿಂಗ ಹೋಗ್ಬೇಕಂತೇಳಿ ಏನು ಹಾಕಿ ಕೊಟ್ಟಿದ್ದಾರೆ. ಅದ ತತ್ವ ಅದ ಆಧಾರದ ಮ್ಯಾಗ ಈಗಲೂ ಕೂಡ ನಡೀತಾ ಇದ್ದಾವೆ. ಈಗಲೂ ಕೂಡ ಇರುವ ಅಧ್ಯಕ್ಷರು ಹಾಗೂ ಎಲ್ಲ ಆಡಳಿತ ಮಂಡಳಿಯವರು ಅತ್ಯಂತ ಮುತುವರ್ಜಿ ವಹಿಸಿ ಅದೇ ಪ್ರಾಮಾಣಿಕತನದಿಂದ ಈ ಸಂಘ ಸಂಘವನ್ನು ಮುನ್ನಡೆಸ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇರೋದಿಷ್ಟೇ, ಮೊನ್ನೆನೂ ನಾನು ಹೇಳಿದ್ದೆ, ನಾವು ರೈತರು ತೊಂಬತ್ತು ಪರ್ಸೆಂಟ್ ಇದರ ಸಹಕಾರಿಯಾಗಿ ನಮಗೆ ಬೇಕಾದಾಗ ಅಡಿ ಅಡಚಣೆಗೆ ನಮ್ಮ ಕೆಲಸಕ್ಕೆ ಬರುವಂದ್ರ ಇಂಥ ಸಹಕಾರಿ ಸಂಘಗಳ ವಿನಃ ಸಾಹುಕಾರಿಕೆ ಬ್ಯಾಂಕ್ಗಳು ಬರಂಗಿಲ್ಲ. ಸಾಹುಕಾರಿಕೆ ಬ್ಯಾಂಕ್ಗಳು ಮೊನ್ನೆ ಒಂದು ಇಂಗ್ಲೆಂಡ್ ಒಂದು ವಿಷಯ ಹೇಳಿದ್ದೀನಿ ನಾನು, ಸುಮ್ಮನೆ ಹೇಳ್ಬೇಕಂತೇಳಿ. ರೊಕ್ಕ ತಗೊಂಡು ಓಡಿ ಹೊರಗೆ ಕೊಡ್ತಾರ ಅವ್ರು, ರೊಕ್ಕ ತಗೊಂಡು ತಿರುಗಿ ತುಂಬ ಅವ್ರಿಗೆ ಭಾಳ ಕಮ್ಮಿ ಕೊಡ್ತಾರೆ. ಅಂದ್ರೆ ಸಾವಿರಾರು ಕೋಟಿ, ನೂರು ಕೋಟಿ, ಐದ್ನೂರು ಕೋಟಿ, ಎರಡು ಸಾವಿರ ಕೋಟಿ ನಮ್ಗೆ ಯಾವ್ದಕ್ಕೆ ಬೇಕ್ರಿ? ನಮ್ಗೆ ಭಾಳ ಅಂದ್ರೆ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತ, ಇಪ್ಪತ್ತಾದ್ರೆ ನಮ್ಗೆ ಕಟ್ಟಾಗೋದು. ಸೊ ನಾ ಹೇಳೋದಿಷ್ಟೇ, ಸಹಕಾರಿ ತತ್ವ ಅನ್ನೋದೇನಿದೆ ಅದನ್ನು ಯಾರು ಸ್ಥಾಪನೆ ಮಾಡಿದ್ದಾರೆ ಮೊಟ್ಟ ಮೊದಲಿಗೆ ಸಹಕಾರ ಮಹರ್ಷಿಗಳು. ಇಂಥದ್ದೊಂದೇನು ಕನ್ಸೆಪ್ಟ್ ಬಂದಿದೆ, ಬ್ರಿಟಿಷರ ಕಾಲದಿಂದ ಬಂದಿತ್ತು, ಸ್ವತಂತ್ರ ಬಂದ ನಂತರನೂ ಬಂತು.
ಅವರಿಗೆ ಮೊದಲು ನಾವು ಯಾವತ್ತಿದ್ರೂ ನೆನಪು ಮಾಡಿಕೊಂಡು.
ಅವಿನಾಶ್ ಕುಸ್ನಾಳಿ ಶ್ರದ್ಧಾಂಜಲಿ ನಡೆಸಿಕೊಟ್ಟರು.
ವಿನಯಾಂಜಲಿಯನ್ನು ಹೇಳುತ್ತಾ, ನಮ್ಮ ಸಹಕಾರಿಯ ಮೊಳೆ ಶಾಖೆಯ ಸಲಹಾ ಸಮಿತಿ ಸದಸ್ಯರಾದ ಶ್ರೀ ಗಂಗಪ್ಪ ಬಸಪ್ಪ ಬಂಚೋಡ್ ಇವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುತ್ತಾ.
ರಾಜ್ಕುಮಾರ್ ಮೋನೆ ಸತ್ಕಾರ ನಡೆಸಿಕೊಟ್ಟರು.
ಸಹಕಾರಿಯು ಭವಿಷ್ಯದಲ್ಲಿ ಇನ್ನಷ್ಟು ಬೆಳೆಯಲಿದೆ. ಇಂಥ ಅಧ್ಯಕ್ಷರಾದ ಬೊಮ್ಮಣ್ಣ ಚೌಗಲೆ ಅವರಿಗೆ ಮಾಲಾರ್ಪಣೆ ವಿನಂತಿಸಿಕೊಳ್ಳುತ್ತೇನೆ.
ನಿಖಿತಾ ಮಗ್ದುಮ್ ನಿರೂಪಿಸಿದರು.
ಸಿಬಿ ಕೋರೆ ಸಕ್ಕರೆ ಕಾರ್ಖಾನೆಯ ಚಿಕ್ಕೋಡಿ ಇದರ ನಿರ್ದೇಶಕರಾದ ಮಹಾವೀರ್ ನೇಮಣ್ಣ ಕಾತ್ರಾಳೆ ಇವರು ಕೂಡ ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು.
ಪ್ರಕಾಶ್ ಕುಂಬಾರ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.